ಮುಖ್ಯ ಗುರು ಸಿದ್ದಾರಾಮ್ ಔಟೆ ಅವರ ವಯೋನಿವೃತ್ತಿ ಸಮಾರಂಭ. ಹೌದು ವೀಕ್ಷಕರೇ, kalaburagi ಜಿಲ್ಲೆಯ afzalpur ತಾಲೂಕಿನ ದಿಕ್ಸಂಗ ಕೆ ಗ್ರಾಮದಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕ ಸಿದ್ದಾರಾಮ್ ಔಟೆ ಅವರು ಹನ್ನೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವುದು ಅತ್ಯಂತ ಶ್ಲಾಘನೀಯ ಎಂದು ಮಳೇಂದ್ರ ಶಿವಾಚಾರ್ಯರು ತಿಳಿಸಿದರು. ದಿಕ್ಸಂಗ ಕೆ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಸಿದ್ದಾರಾಮ್ ಔಟೆಯವರ ವಯೋನಿವೃತ್ತಿ ಹಾಗೂ ಬೀಳ್ಕೊಡುವ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಾಲೆಯ ಮಕ್ಕಳಿಗೆ ಜ್ಞಾನದ ಜೊತೆಗೆ ಸಂಸ್ಕಾರ ನೀಡಿದ ಮುಖ್ಯ ಶಿಕ್ಷಕ ಸಿದ್ದಾರಾಮ್ ಔಟೆ ಅವರ ಕಾರ್ಯ ನಿಜಕ್ಕೂ ನಮಗೆ ಬಹಳ ಸಂತಸ ತಂದಿದೆ. ಇವರ ಸೇವೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹಾಗಾಗಿ ಇವರ ಜೀವ ನಿವೃತ್ತಿ ಜೀವನ ಇನ್ನಷ್ಟು ಸುಖಕರವಾಗಿರಲಿ ಎಂದು ಆಶೀರ್ವದಿಸಿದರು. ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಧ್ಯಕ್ಷರಾದ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಸೇರಿದಂತೆ ಗೌರ್ಬಿ ಗ್ರಾಮದ ಶ್ರೀ ಕೈಲಾಸಲಿಂಗ ಮಹಾಸ್ವಾಮೀಜಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ವೈ ಗುಡಿಮನಿ, ಸಂಜೀವ್ ಕುಮಾರ್ ಬಗಲಿ, ಸಂತೋಷ್ ಹೆಗ್ಗಿ, ಮಲ್ಲೇಶಪ್ಪ ಬಿಂಜಗೇರಿ, ಗಾಂಧಿ ದಪೇದಾರ್, ಜಗದೇವಪ್ಪ ಕೋರಳ್ಳಿ, ಅನಿತಾ ತಳಕೇರಿ, ಸರುಬಾಯಿ ನಾಟಿಕರ್, ಧರ್ಮರಾಜ್ ಟೊಣ್ಣೆ, ಮಲಿಕ್ ಸಾಬ್ ಸೇರಿಕರ್, ಇಮಾಮ್ ಪಟೇಲ್, ಬಾಬುರಾವ್ ಪಾಟೀಲ್, ಲಾಲ್ ಅಹ್ಮದ್ ಪಟೇಲ್, ಗಂಗಪ್ಪ ರೇವೂರ್, ಬಸವರಾಜ್ ತಳಕೇರಿ, ಶಿವಾನಂದ ತಳವಾರ್, ಕುಪೇಂದ್ರ ಟೊಣ್ಣೆ, ಶ್ರೀಶೈಲ್ ಅಳಗಿ, ಲಕ್ಷ್ಮಣ್ ಅಳಗಿ ಸೇರಿದಂತೆ ಗ್ರಾಮದ ಹಿರಿಯರು, ಅನೇಕ ಗಣ್ಯರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಉಮೇಶ್ ಅಚಲೇರಿ, afzalpur.
ನಮ್ಮವರೇ ಆಗಿರುವಂಥ ಶ್ರೀ ಸಿದ್ದಾರಾಮ್ ಔಟಿ ಸರ್ ಹಾಗೂ ಅವರ ದಂಪತಿಯವರೇ ಹಾಗೂ ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂಥ ಸಮಸ್ತ ಮಹಾಜನರೇ, ತಾಯಂದ್ರೆ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ಸಾಧ್ಯವನ್ನು ಮಾತನ್ನು ಹೇಳ್ಯಾರ. ಅದ್ರ ಸಲುವಾಗಿ ಶಿಕ್ಷಕರ ಒಂದು ಕೆಲಸ ಬಹಳಷ್ಟು ಅದ. ನೀವು ನಿಜವಾಗಿ ಕೂಡ ಶಿಕ್ಷಕರು ಈ ಈ ಒಂದು ಇವತ್ತಿನ ದಿವಸ ಈ ಮಕ್ಕಳೆಲ್ಲರ ಭವಿಷ್ಯ ಯಾರ ಕೈಯಾಗ, ನಮ್ಮ ದೇಶದ ಭವಿಷ್ಯ ಯಾರ ಕೈಯಾಗದ ಅಂದ್ರ ಸಮಸ್ತ ಶಿಕ್ಷಕರ ಕೈಯೊಳಗದ ಅಂತ ಆ ವಿಚಾರ ಇಟ್ಕೊಂಡು ನಮ್ಮ ಶಿಕ್ಷಕರು ಬಹಳ ಒಳ್ಳೆ, ನಮ್ಮ ತಾಲೂಕಿನ ಒಳ್ಳೆಯ ಶಿಕ್ಷಕರು ಇವತ್ತಿನ ಔಟಿಯವರ ನಿವೃತ್ತಿ ಜೀವನ ಬಹಳ ಸುಖಕರ ಆಗ್ಲಿ. ಅವ್ರಿಗೆ ಭಗವಂತ ಮಳೇಂದ್ರ ಶಿವಾಚಾರ್ಯರು ಅವ್ರಿಗೆ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಮಾತನ್ನ ಈ ಸಂದರ್ಭದೊಳಗೆ ನಿಮ್ಗೆಲ್ಲ ತಿಳಿಸಿ.
ಇಂದಿನ ವಯೋನಿವೃತ್ತಿ ಸಮಾರಂಭದಲ್ಲಿ ನಮ್ಮ ಅಚ್ಚುಮೆಚ್ಚಿನ ಗುರುಗಳಾದ ಸಿದ್ದರಾಮಪ್ಪ ಔಟೆ ಸರ್ ಅವರು ನಮ್ಮ ಶಾಲೆಯಲ್ಲಿ ನೆಚ್ಚಿನ ಗುರುಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮುಖ್ಯ ಗುರುಗಳಾಗಿ ನಮಗೆ ಮುಖ್ಯ ಗುರುಗಳಾಗಿ ನಮಗೆ ಶಿಕ್ಷಣ ಮತ್ತು ಆಟ, ಊಟ, ಸಮವಸ್ತ್ರವನ್ನು ನೀಡಿದ್ದಾರೆ.
ಮಳೆ ಗಿರಿ ಸುರಿಯು ಬೆಲ್ಲವಾಗು ದೀನ ಬಲಹೀನರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ ಡಿ ವಿ ಜಿ ಅವರ ಉಕ್ತಿಯಂತೆ. ನನ್ನ ಹೆಸರು ವೈಷ್ಣವಿ, ನಾನು ಎಂಟನೇ ತರಗತಿ ವಿದ್ಯಾರ್ಥಿನಿ. ಸಾಧನ ಪ್ರೇರಣಾಮುಖಿಯಾದ ಭಾವಜೀವಿ, ಸ್ನೇಹಜೀವಿ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಕ್ಕಳಂತೆ ಓಡಾಡಿ ಪ್ರತಿಯೊಂದು ಸಮಯದಲ್ಲಿ ಉತ್ಸಾಹದಿಂದ ಇರುತ್ತಿದ್ದ ನಮ್ಮ ನಮ್ಮ ಮುಖ್ಯೋಪಾಧ್ಯಾಯರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಪ್ಪ ಔಟೇಸರವರ ವಯೋನಿವೃತ್ತಿ ಮತ್ತು ಬೀಳ್ಕೊಡುಗೆ ಸಮಾರಂಭ. ಸೇವೆಗೆ ನಿವೃತ್ತಿ ಇರಬಹುದು, ಸೇವೆ ಮಾಡುವವರಿಗೆ ಯಾವತ್ತೂ ನಿವೃತ್ತಿ ಇರುವುದಿಲ್ಲ.
ಜೀವನದಿಯಲಿ ಜ್ಞಾನದಲ್ಲಿ ಲೀಲವಾಗಿ ಜೀವನದಿಯಲಿ ಒಮ್ಮೆ ನಿನ್ನ ಒಮ್ಮೆ ನಿನ್ನ ವೀಣೆ ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ನಾನು ಎಂಬ ಭಾವವೆಲ್ಲ ತೊರೆದು ಹೋಗಲಿ, ನಾನು ಎಂಬ ಭಾವವೆಲ್ಲ ತೊರೆದು ಹೋಗಲಿ, ನೀನೇ ತೆರೆದ ಮನದ ತುಂಬ ಬಾಳು ಬೆಳಗಲಿ, ನೀನೇ ತೆರೆದ ಮನದ ತುಂಬ ಬಾಳು ಬೆಳಗಲಿ.